ಈ ಒಂದು ಪ್ರತಿಭಟನೆ ನೇತೃತ್ವವನ್ನು ನಮ್ಮ ಜಿಲ್ಲಾಧ್ಯಕ್ಷರು ರವಿಶಂಕರ್ ನೇತೃತ್ವದಲ್ಲಿ ನಡೀತಾ ಇದೆ. ಸನ್ಮಾನ್ಯ ರವಿಶಂಕರ್ರೆ, ನಮ್ಮ ಶಾಸಕ ಮಿತ್ರರಾದಂತಹ ಜ್ಯೋತಿ ಗಣೇಶ್ರೆ, ಚಿದಾನಂದ್ರೆ, ವಿನೋದ್ರೆ, ಹುಚ್ಚಯ್ಯನವರೇ, ನಮ್ಮ ನಾಯಕರಾದಂತಹ ಬ್ಯಾಟರಂಗೇಗೌಡ್ರೆ, ಶಿವಪ್ರಕಾಶ್ರೆ ಸೇರಿದಂತ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರಂತೂ ನಮ್ದನ್ನೆಲ್ಲ ರೆಕಾರ್ಡ್ ಮಾಡೋದು ಅದೊಂದು ಸ್ವಾಭಾವಿಕ. ಆದರೆ ನಾನು ನೋಡ್ತಾ ಇದ್ದೇನೆ, ಪೊಲೀಸ್ ಅಧಿಕಾರಿಗಳು ನೇರವಾಗಿ ನಮ್ಮನ್ನ ರೆಕಾರ್ಡ್ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳ ಮುಖಾಂತರ ಪರಮೇಶ್ವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನಿಮ್ಮ ಪಾರ್ಟಿಯಲ್ಲಿರುವಂತ ಐವನ್ ಡಿಸೋಜ ನಾವಲ್ಲ, ನಿಮ್ಮ ಪಾರ್ಟಿಯಲ್ಲಿರುವಂತ ಕೃಷ್ಣ ಬೈರೇಗೌಡ ನಾವಲ್ಲ, ನಾವು ನರೇಂದ್ರ ಸ್ವಾಮಿಯ ಅಂತ ಆ ಕಾರ್ಯಕರ್ತರು ನಾವಲ್ಲ. ನಾವು ಪ್ರಾಮಾಣಿಕರಾಗಿ ಗೌರವದಿಂದ ಶಬ್ದ ಪ್ರಯೋಗಗಳನ್ನು ಮಾಡುವಾಗ ಕೂಡ ಅತ್ಯಂತ ಬದ್ಧತೆಯಿಂದ ಮಾಡುವಂತ ಪಕ್ಷ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದನ್ನ ಈ ಒಂದು ಸಾರ್ವಜನಿಕ ಸಭೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಪ್ರತಿಭಟನೆ ಇದಕ್ಕಾಗಿ ಶಬ್ದ ಪ್ರಯೋಗ ಇರಬಹುದು ಅಥವಾ ಯಾವುದೇ ರೀತಿಯ ಒಂದು ಸಂವಿಧಾನಬದ್ಧವಾದಂತಹ ಸ್ಥಾನವನ್ನ ಅವಹೇಳನ ಮಾಡುವಂತ ಕೆಲಸ ಇದು ಕಾಂಗ್ರೆಸ್ಗರು ಮಾಡ್ತಾ ಇದ್ದಾರಲ್ಲ, ಇದು ಸರಿಯಲ್ಲ. ನಾವು ಸಾರ್ವಜನಿಕರಿಗೆ ಈ ರೀತಿಯ ಪ್ರತಿಭಟನೆ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಸಂವಿಧಾನಬದ್ಧವಾದಂತಹ ಒಬ್ಬ ವ್ಯಕ್ತಿ ಕಾನೂನಾತ್ಮಕವಾಗಿ ಕೆಲಸ ನಿರ್ವಹಣೆ ಮಾಡಿದ್ದನ್ನ ತಿರುಚಿ ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ರಾಜ್ಯಪಾಲರನ್ನ ಯಾವುದೇ ಒಂದು ಏಜೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಕೇಂದ್ರದ ಏಜೆಂಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಂತದ್ದನ್ನು ಹೇಳ್ತಾ ಇದ್ದಾರೆ. ನಾನು ಕಾಂಗ್ರೆಸ್ನವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಜೊತೆಯಲ್ಲಿ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಾಮಿ, ಕಾನೂನಿನಲ್ಲಿ ಎರಡು ರೀತಿಯ ಕಾನೂನಿದೆ. ಒಂದು ಕಾನೂನು ಯಾವುದೇ ಸಂವಿಧಾನಬದ್ಧವಾದಂತಹ ಅಧಿಕಾರದಲ್ಲಿ ಕೂತಂತ ವ್ಯಕ್ತಿ, ಯಾವುದೇ ಒಂದು ಆಡಳಿತ ಮಾಡುವಂತ ಪಕ್ಷದ ಪ್ರತಿನಿಧಿ ತಪ್ಪು ಮಾಡಿದಾಗ ಆ ಪ್ರತಿನಿಧಿಯ ಮೇಲೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟಾಗ ಪ್ರೈಮಾ ಫೇಸಿ ಮೇಲ್ನೋಟಕ್ಕೆ ಅದರಲ್ಲಿ ಕೇಸ್ ಇದೆ ಅಂತ ಹೇಳಿದ್ರೆ ಅವರು ತಕ್ಷಣ ಅದಕ್ಕೆ ಕಾರ್ಯಾಚರಣೆ ಮಾಡಬಹುದು ಅಂತ ಹೇಳುವಂಥದ್ದು ಕಾನೂನು. ಇದು ಕಾಂಗ್ರೆಸ್ ಗೊತ್ತಿರಬೇಕು. ಸಿದ್ದರಾಮಯ್ಯವರು ವಕೀಲರು, ಸಿದ್ದರಾಮಯ್ಯವರು ನಾನು 14 ಬಜೆಟ್ ಕೊಟ್ಟವರು ಅಂತ ಹೇಳಿದವ್ರಿಗೆ ಇದು ಗೊತ್ತಿಲ್ವಾ? ಆದ್ರೆ ನಮ್ಮ ರಾಜ್ಯಪಾಲರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅವರಿಗೆ ಕೊಟ್ಟ ದಾಖಲೆಗಳಲ್ಲಿ ಸಾಕಷ್ಟು ಮಾಹಿತಿಗಳಿದ್ದ ತಕ್ಷಣ ಸುಮೋಟವಾಗಿ ಅವರು ಯಾವುದೇ ತೀರ್ಮಾನಗಳನ್ನು ತಗೊಳ್ಳಿಲ್ಲ.
ನಮ್ಮ ರಾಜ್ಯಪಾಲರು ಮತ್ತೆ ಪತ್ರಗಳನ್ನು ಬರೆದ್ರು, ಸರ್ಕಾರಕ್ಕೆ ಪತ್ರಗಳನ್ನು ಬರೆದ್ರು, ಮುಖ್ಯಮಂತ್ರಿಗಳಿಗೆ ಪತ್ರಗಳನ್ನು ಬರೆದ್ರು. ನಿಮ್ಮ ಮೇಲೆ ಇಂಥ ಒಂದು ಆರೋಪ ಬಂದಿದೆ, ಈ ಆರೋಪದ ಬಗ್ಗೆ ತಮ್ಮ ಹೇಳಿಕೆ ಏನು ಅಂತ ಹೇಳುವಂಥದ್ದನ್ನ ಕೇಳಿ ಒಂದು ಅವಕಾಶಗಳನ್ನು ಕೊಟ್ಟು, ಕಾನೂನಿನಲ್ಲಿ ಒಂದು ಶಬ್ದ ಇದೆ, ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ ಆ ತೀರ್ಮಾನಗಳನ್ನು ಮಾಡಿದಾಗ ಅದು ನ್ಯಾಯಯುತ ತೀರ್ಮಾನ ಅಂತ ಹೇಳುವಂತ ಕಾನೂನಲ್ಲಿದೆ. ಸ್ವಾಮಿ ಸಿದ್ದರಾಮಯ್ಯವರೇ, ನೀವು ನಿಮಗೆ ಬಂದಂತ ಪತ್ರವನ್ನ ನೀವು ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಳ್ಳಿಲ್ಲ. ನಿಮ್ಮ DCM ನ ಮುಖಾಂತರ ಕ್ಯಾಬಿನೆಟ್ ನಲ್ಲಿ ಯಾವುದೇ ಒಂದಕ್ಕೆ ಸರಿಯಾದ ಉತ್ತರವನ್ನು ಕೊಡುವುದರ ಬದಲು ರಾಜ್ಯಪಾಲರು ತಕ್ಷಣ ಕೊಟ್ಟ ಆ ನೋಟಿಸ್ ಅನ್ನ ಹಿಂತೆಗೆದುಕೊಳ್ಳಬೇಕು ಅಂತ ಹೇಳುವಂತ ನಿಮಗೆ ಅಧಿಕಾರ ಇಲ್ಲದಂತ ಒಂದು ಕೆಲಸ ನೀವು ಮಾಡಿದಿರಿ. ನಿಮ್ಮಲ್ಲಿ ಆ ಕೊಟ್ಟಂತ ಕಂಪ್ಲೇಂಟ್ ಅನ್ನ ವಿತ್ಡ್ರಾ ಮಾಡಬೇಕು ಅಥವಾ ಇಟ್ಕೊಳ್ಬೇಕಂತ ಕೇಳಿ ನೋಟಿಸ್ ಮಾಡಿದ್ದಲ್ಲ. ನಿಮಗೆ ನೋಟಿಸ್ ಮಾಡಿದ್ದು ಈ ರೀತಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಅಪವಾದ ಬಂದಿದೆ, ಅದಕ್ಕೆ ಮಾಹಿತಿಗಳನ್ನು ಕೊಡಿ, ಅದು ಸರಿಯಾ ತಪ್ಪಂತ ವಿಮರ್ಶೆಯನ್ನು ನಾನು ಮಾಡ್ತೇನೆ, ಅದಕ್ಕಾಗಿ ನಿಮಗೆ ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನೀವು ಯಾವುದೇ ರೀತಿಯಲ್ಲಿ ಹಾರಿಕೆ ಉತ್ತರಗಳನ್ನು ಕೊಡ್ತೀರಿ. ರಾಜ್ಯಪಾಲರು ಇನ್ನೇನ್ ಮಾಡಬೇಕು? ರಾಜ್ಯಪಾಲರು ಯಾವುದೋ ಕೈಗೊಂಬೆ ಅಂತ ಹೇಳ್ತೀರಲ್ಲ, ಯಾಕೆ ಸಂವಿಧಾನದಲ್ಲಿ ರಾಜ್ಯಪಾಲರು ಇರಬೇಕು? ಯಾಕೆ ಇರಬೇಕು ರಾಜ್ಯಪಾಲರು? ಒಂದು ರಾಜ್ಯದಲ್ಲಿ ಚುನಾಯಿತ ಆ ಒಂದು ಆಡಳಿತ ಮಾಡುವಂತ ಒಂದು ಸರ್ಕಾರ ಅದು ತಪ್ಪು ದಾರಿ ಇಟ್ಟಾಗ, ತಪ್ಪು ಹೆಜ್ಜೆ ಇಟ್ಟಾಗ ಅದು ತಪ್ಪು ಅಂತ ಹೇಳಿ, ಅದು ಸಂವಿಧಾನಕ್ಕೆ ವಿರೋಧಿ ಅಂತ ಹೇಳಿ ಅವರಿಗೆ ತಿಳಿಸಿ ಹೇಳಿ ಅವರನ್ನು ಸರಿ ಮಾಡುವಂತ ಕೆಲಸ ಅದನ್ನು ಮಾಡ್ಲಿಕ್ಕಾಗಿ ರಾಜ್ಯಪಾಲರು ಇರೋದು. ನೀವೇನ್ ತಿಳ್ಕೊಂಡಿದ್ದೀರಿ? ಸಿದ್ದರಾಮಯ್ಯ ಹೇಳ್ತಾರಲ್ಲ, ನಾನು ಕುರಿ ಕಾಯ್ತಾ ಇದ್ದೆ, ನಮ್ಮ ಅಪ್ಪ ಕುರಿ ಕಾಯ್ತಾ ಇದ್ರು, ಹಳ್ಳಿಯಲ್ಲಿದ್ದೆವು ಅಂತ. ಹಳ್ಳಿಯಲ್ಲಿ ರೈತರು ತಮ್ಮ ಆ ಜೋಳ ಗದ್ದೆಗಳಿಗೆ ಮತ್ತೊಂದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಕಾಡು ಪ್ರಾಣಿಗಳು ಬರಬಾರ್ದು, ಅದನ್ನು ಹೆದರಿಸಲಿಕ್ಕೆ ಬೇಕಾಗಿ ಒಂದು ಏನು ಹೇಳ್ತಾರೆ ಅದಕ್ಕೆ, ಬೆದರು ಬೊಂಬೆ. ರಾಜ್ಯಪಾಲರು ಬೆದರು ಬೊಂಬೆ ಅಂತ ತಿಳ್ಕೊಂಡಿದ್ದೀರಾ? ಸಿದ್ದರಾಮಯ್ಯ ರಾಜ್ಯಪಾಲರು ಬೆದರು ಬೊಂಬೆ ಅಲ್ಲ. ಸಂವಿಧಾನವನ್ನು ಹಿಡ್ಕೊಂಡ್ರಲ್ಲ ನಿಮ್ಮ ರಾಹುಲ್ ಗಾಂಧಿ, ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ್ರಲ್ಲ, ನೀವು ಸಂವಿಧಾನದ ದಿನಾಚರಣೆ ಮಾಡಿ ಆ ಭಾರಿ ಸಂವಿಧಾನಕ್ಕೆ ಬದ್ಧರಾಗಿ ಅಂತ ಹೇಳಿದ್ರಲ್ಲ ಸ್ವಾಮಿ, ರಾಜ್ಯಪಾಲರು ಬಿದಿರುಗೊಂಬೆ ಅಂತ ಹೇಳುವಂತ ಏನಾದ್ರೂ ನಿಮ್ಮ ತಲೆಯಲ್ಲಿದ್ರೆ ಅದನ್ನು ಬಿಟ್ಟು ಬಿಡಿ ಸ್ವಾಮಿ. ರಾಜ್ಯಪಾಲರಿಗೆ ಅದರದ್ದೇ ಆದಂತ ಅಧಿಕಾರ ಇದೆ. ರಾಜ್ಯಪಾಲರು ಯಾವುದೇ ಆಡಳಿತ ಯಂತ್ರದ ದುರುಪಯೋಗ ಆದ್ರೆ, ಸರ್ಕಾರವನ್ನ ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡಿದ್ರೆ, ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡಿದ್ರೆ, ಸಾರ್ವಜನಿಕ ಸ್ವತ್ತುಗಳನ್ನ ಅಪಹಾರ ಮಾಡಿದ್ರೆ, ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡ್ರೆ ಅಂತವರ ವಿರುದ್ಧ ಕಾರ್ಯಾಚರಣೆ ಮಾಡಲಿಕ್ಕೆ ರಾಜ್ಯಪಾಲರಿಗೆ ಪೂರ್ತಿ ಅಧಿಕಾರ ಇದೆ. ಅದನ್ನು ಎಲ್ಲವನ್ನ ಕಾನೂನಾತ್ಮಕವಾಗಿ ಮಾಡಿದಂತ ರಾಜ್ಯಪಾಲರು ಕರ್ನಾಟಕದ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅಂತ ಹೇಳಿ ನಾನು ಖಂಡಿತ ಕಡಾಖಂಡಿತವಾಗಿ ಹೇಳಬಲ್ಲೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನೀವೇನ್ ತಿಳ್ಕೊಂಡ್ರಿ? ಯಾವುದೇ ಲೂಟಿ ಹೊಡೆದ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ.
ದಯವಿಟ್ಟು ಸಿದ್ದರಾಮಯ್ಯ ಅವರೇ, ನಾನು ಬಾಕಿ ನಿಮ್ಮ ಆ ಮೂಡ ಹಗರಣದ ಬಾಕಿ ಎಲ್ಲ ವಿಚಾರಗಳಿಗೆ ನಾನು ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಧಾರಾವಾಹಿಯಾಗಿ ಬರ್ತಾ ಇದೆ. ಆ 2004ರಿಂದ ಹಿಡಿದು ಇವತ್ತಿನವರೆಗೆ ನೀವು ಆಸ್ತಿ ಖರೀದಿ ಮಾಡಿದ್ರಲ್ಲ, ಆ ಆಸ್ತಿ ಖರೀದಿ ಮಾಡಿ ದಲಿತರಿಗೆ ಮಾಡಿದಂತ ಅನ್ಯಾಯದಿಂದ ಹಿಡಿದು ಅದನ್ನ ಮತ್ತೆ ನೀವು ಪಡ್ಕೊಂಡು ಇವತ್ತು ಅದರಿಂದ ರಾಜಾರೋಷವಾಗಿ ಅದನ್ನ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳುವಲ್ಲರಿಗೆ ಬಂದಿದ್ದೀರಿ. ನಮ್ದು ಯಾವುದೇ ಸಿಗ್ನೇಚರ್ ಇಲ್ಲ, ನಮ್ದು ಯಾವುದೇ ನನ್ನ ಆ ಸ್ಟೇಟ್ಮೆಂಟ್ಗಳಿಲ್ಲ ಅಂತ ಹೇಳ್ತಿರಲ್ಲ. ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತವ ಏನು ಮಾಡಬೇಕಾಗಿಲ್ಲ, ಅವನಿಗೆ ಬೇಕಾದನ್ನು ಎಲ್ಲವನ್ನ ಮಾಡ್ಲಿಕ್ಕೆ ಕಣ್ಸನ್ನೆ ಕೈ ಸನ್ನೆಗಳಿಂದಲೇ ಸಾಧ್ಯ. ನಾನು ನೋಡಿದ್ದೇನೆ ಮುಖ್ಯಮಂತ್ರಿ ಆ ಪಟ್ಟ, ನಾನು ನೋಡಿದ್ದೇನೆ. ಆದ ಕಾರಣ ಸಿದ್ದರಾಮಯ್ಯ ಅವರೇ, ಯಾವುದೋ ಒಂದು ರೀತಿಯಲ್ಲಿ ಹಾರಿಕೆ ಸುದ್ದಿ ಹರಡುವಂತಹ ಪ್ರಯತ್ನಗಳನ್ನು ಮಾಡ್ತಿದ್ದೀರಲ್ಲ ನೀವು, ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು ಸತ್ಯ ಹರಿಶ್ಚಂದ್ರ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳುವಂತ ಸಿದ್ದರಾಮಯ್ಯನವರೇ, ಕಪ್ಪು ಚುಕ್ಕೆಗಳು ಎಷ್ಟಿದೆ ಅಂತ ಹೇಳುವಂತದ್ದನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಆದಂತ ದಿನಗಳು ಇವತ್ತು. ಪೂರ್ತಿ ನಿಮ್ಮ ಆಡಳಿತ ಅವಧಿಯಲ್ಲಿ ನೀವು ಪ್ರತಿಯೊಂದು ಹಂತದಲ್ಲಿ ಕೂಡ ದೇವರಾಜರ ಹೆಸರು ಹೇಳ್ಕೊಂಡ್ರಿ, ದೇವೇಗೌಡರ ಹೆಸರಿನಿಂದ ಅಧಿಕಾರಕ್ಕೆ ಬಂದ್ರಿ, ಎಲ್ಲವನ್ನ ಮಾಡಿ ಇವತ್ತು ಹಾದಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಬೆಳ್ಳಂಬೆಳಿಗ್ಗೆ ಕುಮಾರಸ್ವಾಮಿ ವಿರುದ್ಧ ಮಾತಾಡ್ತಿರಲ್ಲ, ನಿಮ್ಮ ಮೇಲಿದ್ದಂತ ಆ ನಿಮ್ಮ ಬಟ್ಲಲ್ಲಿ ಹೆಗ್ಗಣ ಬಿದ್ದಿದೆ, ಎಲ್ಲೋ ನೊಣ ಬಿದ್ದಿದೆ ಅಂತ ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಿರಲ್ಲ, ಶೋಭೆ ತರ್ತದ ಸಿದ್ದರಾಮಯ್ಯ ನಿಮ್ಗೆ? ಇದು ಗೌರವ ಇದೆ ನಿಮ್ಗೇನಾದ್ರು? ಸ್ವಾಮಿ, ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಇಷ್ಟು ಗೌರವಯುತ ವ್ಯಕ್ತಿ ಆಗಿದ್ರೆ, ಹೌದು ನೀವು ಕೋರ್ಟ್ ಹೋಗಿದ್ದೀರಿ, ನಾನು ನಿಮ್ಗೆ ಶಾಬಾಸಿಗೆ ಕೊಡ್ತೇನೆ. ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಯಾರದೇ ಆದೇಶವನ್ನ ಕೋರ್ಟ್, ನ್ಯಾಯಾಂಗ ತನ್ನ ಸ್ವಂತಿಕೆಯಲ್ಲಿ ಕೆಲಸ ಮಾಡುವಂತ ನ್ಯಾಯಾಂಗಕ್ಕೆ ಹೋಗ್ಲಿಕ್ಕೆ ನಿಮಗೆ ಅಧಿಕಾರ ಇದೆ. ಆದ್ರೆ ತನಿಖೆ ನಿಮ್ಮ ಮೇಲೆ ಆಗಬೇಕು ಅಂತ ಹೇಳಿದಾಗ, ಆ ತನಿಖೆ ನಿಮ್ಮ ಕೈಯಡಿಯಲ್ಲೇ ಆಗಬೇಕು ಅಂತ ಹೇಳುವಂಥದ್ದಾದಾಗ, ಅಂಥದನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ ಸ್ವಾಮಿ? ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ? ನಾನೇನು ಸಣ್ಣ ಶಬ್ದಗಳ ಬಳಕೆ ಮಾಡಲಿಕ್ಕೆ ಇಚ್ಛೆ ಪಡುವುದಿಲ್ಲ, ನಿಮ್ಮ ಪಕ್ಷದ ಪ್ರಮುಖರು ಕಾರ್ಯಕರ್ತರು ಹೇಳಿದ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಆದ್ರೆ ಸಿದ್ದರಾಮಯ್ಯನವರೇ, ನೀವು ಮಾಡಿದಂತ ಆ ಕರ್ಮ ಕಾಂಡ ಇದೆ ಅಲ್ಲ, ಇದು ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಪ್ರಾಯಶಃ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆ ಸ್ಥಾನಕ್ಕೆ ಅಗೌರವ ತರುವಂತದ್ದು ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ರಾಜೀನಾಮೆ ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಕಾರ್ಯಕರ್ತರು ಬೀದಿಗೆ ಬರ್ತಾರಲ್ಲ, ಯಾಕೆ ಬರಬೇಕು? ನಾವು ಪ್ರತಿಪಕ್ಷದವರು, ನಮ್ಮನ್ನು ಜನ ನಿಮ್ಮ ಸುಳ್ಳು ಆ ಭರವಸೆಯ ಆಧಾರದಲ್ಲಿ ಏನೋ ಏನೋ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿ ಅಲ್ಲಿ ಕೂರಿಸಿದ್ರು. ಇವತ್ತು ನೀವು ಅಧಿಕಾರದಲ್ಲಿ ಇದ್ರೆ ನಿಮ್ಮ 135 ಜನರಲ್ಲಿ ಯಾರು ಒಬ್ಬರು ಯೋಗ್ಯರಿಲ್ಲ ಅಧ್ಯಕ್ಷ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ? ನೀವು ನಿಮ್ಮ ಆ ಒಂದು ಆರೋಪದಿಂದ ವಿಮುಕ್ತರಾಗಿ ಹೊರಗೆ ಬಂದ್ರೆ ಮತ್ತೆ ಅಧ್ಯಕ್ಷರಾಗೋದು ಬೇಡ ಅಂತ ನಾವೇನಾದ್ರು ಹೇಳ್ತಾ ಇದ್ದೀವಾ? ಸಿಎಂ ಆಗೋದು ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು? ಆ ಕೆಲಸ ಕಾರ್ಯಗಳನ್ನು ನಾವು ಹೇಳ್ತಾ ಇಲ್ಲ. ನಾವು ನ್ಯಾಯಯುತವಾದಂತ ಒಂದು ವಿಚಾರಣೆ ಆಗಬೇಕು. ಸಾರ್ವಜನಿಕರ ಸೊತ್ತು ಕೊಳ್ಳೆ ಹೊಡೆದದನ್ನ ಮತ್ತೆ ನಿಮ್ಮ ಕೈಯಿಂದ ಹಿಂದಿರುಗಿ ಪಡಿಬೇಕು. ಈಗ ತಾನೇ ನಿಮಗೆ ಜ್ಞಾನೋದಯ ಆಗಿದೆ. ನನ್ನ ಎಲ್ಲಾ ಸೈಟ್ಗಳನ್ನು ಹಿಂದೆ ಕೊಡ್ತೇನೆ ಅಂತ ಹೇಳಿ ಮರ್ಡರ್ ಮಾಡಿ, ಕಳ್ಳತನ ಮಾಡಿ, ಯಾರು ಮಾಡಿದ ಮೇಲೆ ಇಲ್ಲಪ್ಪ ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳಿದ್ರೆ ಅದು ಸಾಬೀತಾಗುತ್ತಾ ಸಿದ್ದರಾಮಯ್ಯನವರೇ? ಇದು ನ್ಯಾಯನ? ನಮ್ಮ ಗವರ್ನರ್ ಅಥವಾ ಕೇಂದ್ರದವರು ಇವತ್ತು ಸೆಂಟ್ರಲ್ ಏಜೆನ್ಸಿಯನ್ನ ನೀವು ಭಾರಿ ದುರುಪಯೋಗ ಮಾಡ್ತಾ ಇದ್ದೀರಿ, ಇಡಿಯನ್ನ ಸಿಬಿಐ ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ. ಯಾರೋ ಪಿಕ್ ಪಾಕೆಟ್ ಮಾಡ್ತಾನೆ, ಯಾರೋ ಒಬ್ಬ ಕಳ್ಳ ಏನೋ ಕೆಲಸ ಮಾಡ್ತಾನೆ, ಆ ಕಳ್ಳನನ್ನು ಹಿಡೀರಿ ಅಂತ ಪೊಲೀಸರಿಗೆ ಹೇಳುದು ತಪ್ಪ? ಆ ಕಳ್ಳ ಸಿದ್ದರಾಮಯ್ಯ ಇಡೀ ಕರ್ನಾಟಕ ರಾಜ್ಯದ ಇದನ್ನ ಲೂಟಿ ಹೊಡೆಯುವಂತ ಒಂದು ತಂಡ ಆಲಿಬಾಬನಾಗಿದ್ದಾನೆ. ಅವನ ತಂಡದವರೆಲ್ಲ ಸುತ್ತಮುತ್ತ ಕೊಳ್ಳೆ ಹೊಡಿತಾ ಇದ್ದಾರೆ, ದಯವಿಟ್ಟು ನೋಡಿ ಅಂತ ಹೇಳುವಂತದ್ದು ಕೇಂದ್ರ ಸರ್ಕಾರದ ತಪ್ಪ? ಕರ್ನಾಟಕ ರಾಜ್ಯ ಅದು ಪಾಕಿಸ್ತಾನದಲ್ಲಿಲ್ಲ, ಬಾಂಗ್ಲಾದೇಶದಲ್ಲಿಲ್ಲ, ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ಆಡಳಿತ ಮಾಡುವಂತಹ ಒಂದು ರಾಜಕೀಯ ಪಕ್ಷ ಕರ್ನಾಟಕದಲ್ಲಿ ಈ ರೀತಿ ಕೊಳ್ಳೆ ಹೊಡೆದು ಅದನ್ನು ನುಂಗಿ ನೀರು ಕುಡಿದು ದಲಿತರ ಆ SC ST ಅವರ ಎಲ್ಲದನ್ನು ನುಂಗುವಾಗ ಸುಮ್ಮನೆ ಇರೋಕ್ಕಾಗುತ್ತಾ? ಯಾವುದು ಆಟೋನಮಸ್ ಬಾಡಿ, ಇಂಡಿಪೆಂಡೆಂಟ್ ಏಜೆನ್ಸಿಗಳಿದ್ದಾವ, ಅವರಿಗೆ ನೋಡಿಯಪ್ಪ ಸ್ವಲ್ಪ ನೋಡಿ ಅಂತ ಹೇಳುವಂತ ತಪ್ಪು ಅಂತ ನೀವೇನಾರು ಹೇಳ್ತೀರಾ? ಖಂಡಿತವಾಗಿ ನಾವು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇವೆ, ಇಡಿ ಆಗ್ಲಿ ಸಿಬಿಐ ಆಗ್ಲಿ ಯಾವುದನ್ನು ಮಾಡ್ಬೇಕು ಆ ಕೆಲಸ ಕಾರ್ಯಗಳನ್ನು ಮಾಡಿ, ಅವರು ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ಸಂವಿಧಾನಬದ್ಧಂತ ಸ್ವಾಯತ್ತ ಸಂಸ್ಥೆಗಳು, ಇಡಿ ಆಗ್ಲಿ ಸಿಬಿಐ ಆಗ್ಲಿ ಇವತ್ತು ಸ್ವಾಯತ್ತ ಸಂಸ್ಥೆಗಳು, ಅದರ ಮೇಲೆ ಕೂಡ ನೀವು ದಾಳಿ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು DK ಶಿವಕುಮಾರ್ರಿಗೆ ಆಗ್ರಹ ಮಾಡ್ತೀನಿ, ಮತ್ತೆ ಕೋತ್ವಾಲ್ ಸರ್ಕಾರ ಕರ್ನಾಟಕದಲ್ಲಿ ಬೇಡ, ಮತ್ತೆ ಗೂಂಡಾಗಿರಿಯ ಸರ್ಕಾರಗಳು ಕರ್ನಾಟಕದಲ್ಲಿ ಬೇಡ. ದಯವಿಟ್ಟು ಶಿವಕುಮಾರ್ರೇ, ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಸಂವಿಧಾನಬದ್ಧವಾದಂತ ಸ್ಥಾನಕ್ಕೆ ಅಪಮಾನ ಮಾಡುವಂತ ರೀತಿಯಲ್ಲಿ ಬೀದಿ ಬೀದಿಗಳಲ್ಲಿ ಮಾತಾಡುವಂತ ಶೋಭೆ ತರುವುದಿಲ್ಲ. ಆಡಳಿತ ಮಾಡಿದವರು ಬೀದಿಗೆ ಬರುವಂತದ್ದು ಭಾರಿ ಕಡಿಮೆ, ನಾನು ಎಲ್ಲಿಯೂ ನೋಡಿಲ್ಲ. ಆಡಳಿತ ಮಾಡಿದವರೇ ಬೀದಿಗೆ ಬರುವಂತ ಒಂದು ದಯನೀಯ ಪರಿಸ್ಥಿತಿ ನಿಮಗೆ ಬಂದಿರುವಂತದ್ದು ತುಂಬಾ ಬೇಸರ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ಕಾರ್ಯಕರ್ತರಿಗೆ ಆದೇಶ ಮಾಡಿ. ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಯಾರ್ಯಾರೋ ಸಣ್ಣ ಪುಟ್ಟ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬೀದಿಗೆ ಬಂದ್ರೆ ಅವರನ್ನು ಬಂಧನ ಮಾಡಿ ಒಳಗಾಗಿ ಕೇಸ್ ಹಾಕ್ತಿರಲ್ಲ, ಆ ರಾಜ್ಯಪಾಲರ ಮೇಲೆ ಈ ರೀತಿ ಅಪಮಾನ, ದೇಶದ್ರೋಹಿ ಸ್ಟೇಟ್ಮೆಂಟ್ಗಳು ಬಾಂಗ್ಲಾ ರೀತಿಯಲ್ಲಿ ಆಗುತ್ತೆ, ರಾಜ್ಯಪಾಲರ ಕಚೇರಿಗೆ ನುಗ್ತೇವೆ. ಇವತ್ತು ಯಾರೋ ಬೆಳಿಗ್ಗೆ ಒಬ್ಬ ಕಾಂಗ್ರೆಸ್ನವರು ಹೇಳ್ತಾ ಇದ್ರು, ರಾಜ್ಯಪಾಲರಿಗೆ ಹೆದರಿಕೆ ಆಗಿದೆ, ಬುಲೆಟ್ ಪ್ರೂಫ್ ಕಾರಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ. ಸ್ವಾಮಿ, ನಿಮ್ಮ ಗೂಂಡಾಗಿರಿಯ ಬಗ್ಗೆ ನಮಗೆ ಹೆದರಿಕೆ ಇದೆ. ಯಾವ ರಾಜ್ಯಪಾಲರು ಹೊರಗೆ ಹೋದ್ರು ಕಲ್ಲು ಬಿಸಾಡುವಂಥದ್ದು, ಕಲ್ಲು ತೂರುವಂಥದ್ದು, ಗುಂಡು ಹಾಕುವಂತ ಕೆಲಸ ಮಾಡ್ಲಿಕ್ಕೂ ನೀವು ಹಿಂಜರಿಯುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ನಿಲ್ಲಿಸುವಂತ ಅವಶ್ಯಕತೆ ಇದೆ. ನಾನು ಖಂಡಿತವಾಗಿ ಒಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಾಂಗ್ರೆಸ್ನವರು ಇದೇ ರೀತಿಯ ಅರಾಜಕತೆ ಪ್ರಾರಂಭ ಮಾಡಿದ್ರೆ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಖಂಡಿತವಾಗಿ ಆ ಕೇಂದ್ರ ಗಂಭೀರವಾದಂತಹ ಆಲೋಚನೆಗಳನ್ನು ಮಾಡಬೇಕಾಗುತ್ತೆ, ಹೆಜ್ಜೆಗಳನ್ನು ಮುಂದಿಡುವಂಥದ್ದನ್ನು ಮಾಡಬೇಕಾಗುತ್ತೆ. ಕಾಂಗ್ರೆಸ್ಸಿಗರೇ, ಇದಕ್ಕೆ ಎಚ್ಚರ. ಶಿವಕುಮಾರ್ರೇ, ನಿಮ್ಮ ಕಾರ್ಯಕರ್ತರ ಬಾಯಿಯನ್ನ ಸ್ವಲ್ಪ ನಿಲ್ಲಿಸಿ. ಪರಮೇಶ್ವರ್ರೇ, ಯಾರು ಸಂವಿಧಾನಬದ್ಧವಾಗಿ ಆ ನಮ್ಮ ದೇಶ ವಿರೋಧಿ ಘೋಷಣೆಗಳನ್ನು ಮಾಡಿದಾರ ಅವರ ಮೇಲೆ ದೇಶದ್ರೋಹಿ ಕೇಸುಗಳನ್ನು ಹಾಕಿ ಸಿದ್ದರಾಮಯ್ಯನವರೇ ಕುರ್ಚಿಯಿಂದ ಕೆಳಗಿಳಿದು ಆ ಒಂದು ತನಿಖೆ, ಒಳ್ಳೆಯ ತನಿಖೆ ಮಾಡುವಂಥದ್ದನ್ನು ಮಾಡಿ ಅಂತ ಹೇಳುವಂತ ಆಗ್ರಹವನ್ನು ಮಾಡಿ ಎಲ್ಲ ಸಾರ್ವಜನಿಕರ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ನವರು ಅಂದು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು, ಇಂದು ಸುಳ್ಳು ಹೇಳಿ ನಮ್ಮ ಸಂವಿಧಾನದ ಆ ಸ್ಥಾನಮಾನಗಳಿಗೆ ಅಪಮಾನವನ್ನು ಮಾಡ್ತಾರೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಎಲ್ಲವನ್ನ ನೋಡಿ ಸಿದ್ದರಾಮಯ್ಯವರಿಗೆ ನೋಟಿಸ್ ಕೊಟ್ಟು ಅವರಿಂದ ಮಾಹಿತಿಯನ್ನು ಪಡೆದು ಪ್ರೈಮಾ ಫೇಸಿ ಕೇಸ್ ಇದೆ ಅಂತ ಗೊತ್ತಾದ ಮೇಲೆ ಈ ಒಂದು ಆದೇಶಗಳನ್ನು ಮಾಡಿದ್ದಾರೆ ಅಂತ ಹೇಳುವಂತ ಸತ್ಯವನ್ನ ತಾವೆಲ್ಲ ತಿಳ್ಕೊಳ್ಬೇಕು ಅಂತ ಮಾತ್ರ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ನಮ್ಮ ಅದರ ತಂಡದ ಎಲ್ಲ ನಾಯಕರುಗಳಿಗೆ ಬ್ಯಾಟರಂಗಿ.